ನಮಸ್ತೆ ಸ್ನೇಹಿತರೆ, ವಿಷ್ಣು ಪುರಾಣ ಪ್ರಥಮಾಂಶ. ಇದರಲ್ಲಿ ನಾವು ಸೃಷ್ಟಿಕಾರ್ಯ, ಚತುರ್ವರ್ಣ್ಯ ವ್ಯವಸ್ಥೆ, ದುರ್ವಾಸನಿಂದ ಇಂದ್ರನಿಗೆ ಶಾಪವನ್ನು ಮೊದಲ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಈಗ ನಾವು ಧ್ರುವ ಚರಿತ್ರೆ, ವೇನ, ಪೃಥುವಿನ ವಂಶ ಯನ್ನು ತಿಳಿದುಕೊಳ್ಳೋಣ. ಧ್ರುವ ಚರಿತ್ರೆ. ಮೈತ್ರೇಯ, ಈ ಹಿಂದೆ ನಿನಗೆ ಹೇಳಿದಂತೆ ಸ್ವಯಂಭುವ ಮನುವಿಗೆ ಪ್ರಿಯವ್ರತ, ಉತ್ತನ್ನಪಾದ ಎಂಬ ಇಬ್ಬರು ಮಕ್ಕಳು. ಉತ್ತನ್ನಪಾದ ರಾಜನಿಗೆ ಸುರುಚಿ, ಸುನೀತಿ ಎಂಬ ಇಬ್ಬರು ರಾಣಿಯರು. ಸುರುಚಿಗೆ ಉತ್ತಮ ಎಂಬ ಮಗನು, ಸುನೀತಿಗೆ ಧ್ರುವ ಎಂಬ ಮಗನು ಹುಟ್ಟಿದರು. ರಾಜನಿಗೆ ಉತ್ತಮನ ಮೇಲೆ ತುಂಬಾ ಪ್ರೀತಿಯಿತ್ತು. ಸುನೀತಿ ಪಟ್ಟದ ರಾಣಿಯಾದರೂ ರಾಜನಿಗೆ ಅವಳ ಮೇಲೆ ಅಷ್ಟೇನೂ ಪ್ರೀತಿ ಇರಲಿಲ್ಲ. ಒಂದು ದಿನ ಸಿಂಹಾಸನದಲ್ಲಿ ತನ್ನ ತಂದೆಯ ತೊಡೆಯ ಮೇಲೆ ಕುಳಿತಿದ್ದ ಉತ್ತಮನನ್ನು ಧ್ರುವನು ಕಂಡನು. ತಾನು ಮಗನಲ್ಲವೇ, ನನ್ನ ತಂದೆಯ ತೊಡೆಯ ಮೇಲೆ ಕೂರಲು ಅವನಿಗೂ ಆಸೆಯಾಯಿತು. ಅಲ್ಲಿ ಸುರುಚಿಯು ಪಕ್ಕದಲ್ಲಿ ಕುಳಿತಿದ್ದಳು. ಸಿಂಹಾಸನದ ಬಳಿಗೆ ಬಂದ ಧ್ರುವನು ತಂದೆಯ ತೊಡೆಯ ಮೇಲೆ ಕುಳಿತುಕೊಳ್ಳಲು ತವಕಿಸುತ್ತಿದ್ದುದನ್ನು ಗುರುತಿಸಿದ ಸುರುಚಿ ಅವನಿಗೆ, ಮಗು, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟದೆ ಬೇರೊಬ್ಬಳ ಹೊಟ್ಟೆಯಲ್ಲಿ ಹುಟ್ಟಿರುವುದರಿಂದ ನೀನು ಅಪ್ಪನ ತೊಡೆಯ ಮೇಲೆ ಕೂರುವ ಅರ್ಹತೆಯನ್ನು ಕಳೆದುಕೊಂಡಿದ್ದೀಯೇ. ಇಂತಹ ಆಸೆ ಪಡುವವನು ಅವಿವೇಕಿ. ಸಿಂಹಾಸನ ನನ್ನ ಮಗನಿಗಷ್ಟೇ ದಕ್ಕದ್ದು, ವೃಥ ಏಕೆ ಆಸೆ ಪಡುವೆ ಎಂದು ಹೀನವಾಗಿ ಹೇಳಿದಳು. ಮಲತಾಯಿಯ ಮಾತು ಕೇಳಿ ಧ್ರುವನಿಗೆ ಕೋಪ ಹುಕ್ಕಿತ್ತು. ಅಲ್ಲಿ ನಿಲ್ಲಲಾರದೆ ನೇರ ತಾಯಿಯ ಬಳಿಗೆ ಬಂದನು. ಸುನೀತಿ ಮಗನ ನೋವಿಗೆ ಕಾರಣವೇನೆಂದು ಕೇಳಿ ತಿಳಿದುಕೊಂಡಳು. ಅವಳು ಮಗನನ್ನು ಸಂತೈಸುತ್ತಾ, ಧ್ರುವ, ಸುರುಚಿ ಹೇಳಿದ್ದು ನಿಜ, ನೀನು ಅದೃಷ್ಟಹೀನ, ಚಿಂತಿಸಬೇಡ. ನಾವು ಇಂದಿನ ಜನ್ಮದಲ್ಲಿ ಏನೋ ಮಾಡಿದ್ದೇವೋ ಅದರ ಫಲವನ್ನು ಈ ಜನ್ಮದಲ್ಲಿ ಅನುಭವಿಸುತ್ತಿದ್ದೇವೆ. ಸಿಂಹಾಸನ, ಗಜತುರಗಾದಿಗಳು ಪುಣ್ಯ ಮಾಡಿದವರಿಗೆ ಲಭ್ಯವಾಗುತ್ತವೆ. ನೀನು ನನ್ನ ಮಗನಾಗಿ ಹುಟ್ಟಿದ್ದೆ. ಸುರುಚಿಯ ಮಾತುಗಳಿಂದ ನಿನಗೆ ಅಷ್ಟೊಂದು ದುಃಖವಾಗಿದ್ದರೆ ನೀನು ಪುಣ್ಯ ಸಂಗ್ರಹ ಮಾಡಲು ಪ್ರಯತ್ನಿಸಬೇಕು ಎಂದಳು. ಧ್ರುವನು ತಾಯಿಯ ಮಾತುಗಳಿಂದ ಉತ್ತೇಜಿತನಾಗಿ, ಅಮ್ಮ, ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದಾಕ್ಷಣ ಭಾಗ್ಯಹೀನನೇನಲ್ಲ. ನಾನು ದುಡಿದೇ ಸಂಪಾದಿಸುತ್ತೇನೆ. ನನ್ನ ತಂದೆಯು ಕೊಡುವ ಸಿಂಹಾಸನ ತಮ್ಮನಿಗೆ ಇರಲಿ. ನಾನು ನನ್ನ ತಂದೆಗೂ ದೊರಕಿಲ್ಲದ ಸ್ಥಾನವನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿ ತಾಯಿಗೆ ನಮಸ್ಕರಿಸಿ ರಾಜಧಾನಿಯನ್ನು ಬಿಟ್ಟು ಕಾಡಿಗೆ ಹೊರಟು ಬಂದನು. ಕಾಡಿನಲ್ಲಿ ಧ್ರುವನು ಸಪ್ತರ್ಷಿಗಳನ್ನು ಕಂಡು ಅವರಿಗೆ ನಮಸ್ಕರಿಸಿ ತನ್ನ ಪರಿಚಯ ಮಾಡಿಕೊಂಡನು. ಅವನು ತನ್ನ ಮಲತಾಯಿಯು ಆಡಿದ ಮಾತುಗಳಿಂದ ನೊಂದು ಬಂದಿದ್ದು ತಿಳಿದ ಋಷಿಗಳು ಅವನ ಮನೋಚ್ಛೆಯನ್ನು ಕೇಳಿ ತಿಳಿದರು. ಧ್ರುವನು ನಾನು ಹಿಂದೆ ಯಾರೂ ಅನುಭವಿಸದಿರುವಂತಹ ಶ್ರೇಷ್ಠ ಸ್ಥಾನವನ್ನು ಬಯಸಿ ಬಂದಿರುವುದಾಗಿ ಹೇಳಿದಾಗ ಮರೀಚಿ ಮುನಿಗಳು, ರಾಜಕುಮಾರ, ನಿನ್ನ ಅಭಿಲಾಷೆ ಈಡೇರಬೇಕಾದರೆ ನೀನು ಸರ್ವಲೋಕೇಶ್ವರನಾದ ವಿಷ್ಣುವನ್ನು ಆರಾಧಿಸಬೇಕು ಎಂದು ಸಲಹೆ ಮಾಡಿದರು. ಮರೀಚಿಗಳೊಂದಿಗೆ ಆತ್ರಿ, ಅಂಗೀರ, ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠ ಮುನಿಗಳು ಧ್ರುವನಿಗೆ ಅಚ್ಯುತನನ್ನು ಅರ್ಚಿಸು, ಅವನು ಸಂಪ್ರೀತನಾದರೆ ನಿನ್ನ ಬಯಕೆ ಈಡೇರುವುದು ಎಂದು ಹೇಳಿದರು. ಧ್ರುವನು ಮುನಿಗಳ ಮಾತಿನಿಂದ ಸಂತುಷ್ಟನಾಗಿ ಪರಮಾತ್ಮನಾದ ವಿಷ್ಣುವಿನ ಕೃಪೆಗಳಿಸಲು ಯಾವ ಮಂತ್ರವನ್ನು ಜಪಿಸಬೇಕೆಂದು ಮುನಿಗಳನ್ನೇ ಕೇಳಿದನು. ಋಷಿಗಳು ಮಗು ಏಕಾಗ್ರಚಿತ್ತನಾಗಿ ಮಹಾವಿಷ್ಣುವನ್ನು ಕುರಿತು ಹಿರಣ್ಯ ಗರ್ಭಪುರುಷ ಪ್ರಧಾನ ವ್ಯಕ್ತರೂಪಿಣೇ ಓಂ ನಮೋ ವಾಸುದೇವಾಯ ಶುದ್ಧ ಜ್ಞಾನ ಸ್ವರೂಪಿಣಿ ಎಂದು ಜಪಿಸಬೇತಿರಬೇಕು ಎಂದು ಹೇಳಲು ಧ್ರುವನು ಹರ್ಷಗೊಂಡು ಮುನಿಗಳಿಗೆ ಸಾಷ್ಟಾಂಗವೆರಗಿ ಮುನ್ನಡೆದು ಯಮುನಾ ನದಿ ದಡದಲ್ಲಿ ಕಂಗೊಳಿಸುತ್ತಿದ್ದ ಮಧು ಎಂಬ ವನವನ್ನು ಸೇರಿದನು. ಧ್ರುವನು ಆ ಮಹಾಪುಣ್ಯಪ್ರದವಾದ ವನದಲ್ಲಿ ನಿಶ್ಚಲ ಮನಸ್ಸಿನಿಂದ ತಪಸ್ಸಿಗೆ ನಿಂತನು. ಹರಿಧ್ಯಾನ ನಿರತನಾದ ಧ್ರುವನ ಮನಸ್ಸಿನಲ್ಲಿ ಶ್ರೀ ಹರಿಯು ನೆಲೆಸಿದ್ದನು. ಅವನ ಎಡಗಾಲಿನ ಮೇಲೆ ನಿಂತು ತಪಸ್ಸನ್ನಾಚರಿಸಿದಾಗ ಭೂಮಿಯ ಅರ್ಧ ಭಾಗ ಕುಸಿದರೆ, ಬಲಗಾಲಿನ ಮೇಲೆ ನಿಂತು ತಪಸ್ಸನ್ನಾಚರಿಸಿದಾಗ ಭೂಮಿಯ ಇನ್ನೊಂದು ಅರ್ಧ ಭಾಗ ಕುಸಿಯಿತು. ಅದೇ ಕಾಲಿನ ಹೆಬ್ಬೆರಳನ್ನು ನೆಲದ ಮೇಲೆ ಊರಿ ನಿಂತಾಗ ಇಡೀ ಭೂತಾಳವೇ ಅಲ್ಲಾಡಿತು. ನದಿ ಕಡಲುಗಳು ಮೇರೆ ತಪ್ಪಿದ್ದವು. ಭಯಚಕಿತರಾದ ದೇವತೆಗಳು ಧ್ರುವನ ತಪಸ್ಸಿಗೆ ಭಂಗ ತರಲು ನೋಡಿದರು. ಒಬ್ಬಳು ಸುನೀತಿಯ ರೂಪದಲ್ಲಿ ಬಂದು ಆ 5 ವರ್ಷದ ಬಾಲಕ ಧ್ರುವನಿಗೆ ತಪಸ್ಸು ಮಾಡುತ್ತಾ ನಿನ್ನನ್ನು ನೀನೇ ನಾಶಪಡಿಸಿಕೊಳ್ಳುವುದೇ ಸರಿಯೇ? ತಪಸ್ಸು ಬಿಡು, ಇಲ್ಲದಿದ್ದರೆ ನಾನು ಇಲ್ಲಿಯೇ ಪ್ರಾಣ ಬಿಡುತ್ತೇನೆ ಎಂದು ಹೇಳಿದರೂ ಧ್ರುವನು ವಿಚಲಿತನಾಗಲಿಲ್ಲ. ಆಕೆ ಅವನಿಗೆ ರಾಕ್ಷಸರು ಬರುತ್ತಿದ್ದಾರೆಂದು ಹೆದರಿಸಿ ಓಡಿಹೋದಳು. ರಾಕ್ಷಸರು ಹರಿತವಾದ ಆಯುಧಗಳನ್ನು ಹಿಡಿದು ಗರ್ಜಿಸುತ್ತಾ ಬಂದು ಧ್ರುವನನ್ನು ಹೆದರಿಸಿ ಬೆದರಿಸಿ ಕಾಡಿದರು. ಆದರೆ ಧ್ರುವನಿಗೆ ಇದಾವುದರ ಪರಿವೆಯೂ ಇರಲಿಲ್ಲ, ಯಾರು ಕಾಣಿಸಲೂ ಇಲ್ಲ. ಅವನ ಮನಸ್ಸೆಲ್ಲ ಶ್ರೀ ಹರಿಯಲ್ಲಿ ನೆಲೆಸಿತ್ತು. ದೇವತೆಗಳ ಆಟವೇನೂ ಸಾಗದೆ ಅವರೆಲ್ಲ ಕಂಗಾಲಾಗಿ ಮಹಾವಿಷ್ಣುವಿನ ಬಳಿಗೆ ಹೋಗಿ ಶರಣಾಗಿ, ದೇವಾದಿದೇವ, ನಾವೆಲ್ಲ ಧ್ರುವನ ತಪಸ್ಸಿನಿಂದ ಬಳಲಿ ಹೋಗಿದ್ದೇವೆ. ಬಾಲಕ ಧ್ರುವನು ಘೋರ ತಪಸ್ಸು ಮಾಡುತ್ತಿದ್ದಾನೆ. ಅವನೇನು ಇಂದ್ರ ಪದವಿಗೆ ಆಶಿಸಿ ತಪಸ್ಸು ಮಾಡುತ್ತಿದ್ದಾನೋ ಎಂಬುದು ತಿಳಿಯದಂತಾಗಿದೆ. ನಮ್ಮನ್ನು ಕಾಪಾಡು ಎಂದು ಪರಿಪರಿಯಾಗಿ ಬೇಡಲು ಹರಿಯು ಅವರಿಗೆಲ್ಲ ಅಭಯ ನೀಡಿ ತನ್ನ ಚತುರ್ಭುಜ ಆಕೃತಿಯಿಂದ ಧ್ರುವನ ಎದುರಿನಲ್ಲಿ ಪ್ರತ್ಯಕ್ಷನಾದನು. ಧ್ರುವಕುಮಾರ, ನಿನ್ನ ತಪಸ್ಸಿಗೆ ಮೆಚ್ಚಿ ಇದೋ ಬಂದಿದ್ದೇನೆ. ನಿನಗೇನು ವರಬೇಕೋ ಕೇಳಿಕೋ ಎಂದು ಹೇಳಿದನು. ವಿಷ್ಣುವಿನ ಧ್ವನಿ ಕೇಳುತ್ತಿದ್ದಂತೆಯೇ ಪುಳಕಿತಗೊಂಡ ಧ್ರುವನು ಕಣ್ತೆರೆದು ಬೇಗನೆ ಅವನಿಗೆ ನಮಸ್ಕಾರ ಮಾಡಿ ಆ ಪರಮಾತ್ಮನನ್ನು ಸ್ತುತಿಸಲು ಆಶಿಸಿದನು. ಅಂತೆಯೇ ಪರಮಾತ್ಮನನ್ನು ಸ್ತುತಿಸುವುದಕ್ಕೆ ಬೇಕಾದ ಪ್ರಜ್ಞಾಶಕ್ತಿಯನ್ನು ನೀಡಲು ಬೇಡಿದನು. ಶ್ರೀ ಹರಿಯ ಅನುಗ್ರಹವೂ ಆಗಿ ಧ್ರುವನು ಶ್ರೀ ಹರಿಯನ್ನು ಸ್ತುತಿಸುತ್ತಾ, ಪರಮಾತ್ಮ, ಇದು ನಿನಗೆ ಶರಣಾಗತನಾಗಿದ್ದೇನೆ. ನೀನು ಸರ್ವಾತ್ಮನು, ಸಹಸ್ರ ಶಿರಸ್ಸುಗಳುಳ್ಳ ಪುರುಷನು, ನೀನು ಪುರುಷೋತ್ತಮ. ಭೂಮಂಡಲದ ಕೆಳಗೆ ಮೇಲೆ ಎಲ್ಲೆಲ್ಲೂ ನೀನೇ ವ್ಯಾಪಿಸಿದ್ದೀಯಾ. ಈ ವಿಶ್ವವೂ ನಿನ್ನಿಂದ ಹುಟ್ಟಿದೆ. ವೇದಗಳು, ಗಾಯತ್ರಿ ಮೊದಲಾದ ಛಂದಸ್ಸುಗಳು, ಹಸು, ಮೇಕೆ, ಜಿಂಕೆ ಮೊದಲಾದ ಪ್ರಾಣಿಗಳು ನಿನ್ನಿಂದಲೇ ಹುಟ್ಟಿವೆ. ನೀನು ನಿರ್ಗುಣನು, ಏಕರೂಪನು ಆಗಿದ್ದೀಯೇ. ನೀನು ಸರ್ವಾತ್ಮಕನಾಗಿರುವೆ, ಸರ್ವ ವಸ್ತುಗಳಿಗೆ ಕಾರಣನಾಗಿರುವೆ. ನಾನು ಮಾಡಿದ ತಪಸ್ಸು ಸಾರ್ಥಕವಾಯಿತು. ನಿನ್ನ ದರ್ಶನ ಭಾಗ್ಯವನ್ನು ಕರುಣಿಸಿರುವೆ. ಇದರಿಂದಲೇ ನನ್ನ ಮನೋರಥವು ಈಡೇರಿದಂತಾಯಿತು ಎಂದು ವಿನೀತನಾಗಿ ನುಡಿದನು.
ಆಗ ಪರಮಾತ್ಮನು, ರಾಜಕುಮಾರ, ನನ್ನ ದರ್ಶನ ಎಂದೂ ವಿಫಲವಾಗುವುದಿಲ್ಲ. ನಿನಗೇನು ವರಬೇಕೋ ಕೇಳಿಕೋ ಎನ್ನಲು ಧ್ರುವಕುಮಾರನು, ಹೇ ದಯಾನಿಧಿ, ಇಡೀ ಲೋಕವನ್ನು ಸೃಷ್ಟಿಸಿರುವ ನೀನು ಅನುಗ್ರಹಿಸಿದ ಮೇಲೆ ಸಿಗದ ವಸ್ತುವಾದರೂ ಯಾವುದಿರಲು ಸಾಧ್ಯ? ಭಗವಂತ, ನನ್ನ ಮಲತಾಯಿಯು ನನ್ನ ಹೊಟ್ಟೆಯಲ್ಲಿ ಹುಟ್ಟದಿರುವ ನಿನಗೆ ಸಿಂಹಾಸನವು ಅರ್ಹವಲ್ಲ ಎಂಬ ಅರ್ಥದಲ್ಲಿ ಮಾತನಾಡಿ ನನ್ನನ್ನು ಗದರಿಸಿದಳು. ಆದ್ದರಿಂದ ನಾನು ನಿನ್ನಲ್ಲಿ ಬೇಡುವುದಿಷ್ಟೇ, ಉತ್ತಮೋತ್ತಮವೂ ಅವ್ಯಯವೂ ಆದ ಸ್ಥಾನವನ್ನು ಕರುಣಿಸು ಎಂದು ಪ್ರಾರ್ಥಿಸಿದನು. ಪರಮಾತ್ಮನು, ಧ್ರುವಕುಮಾರ, ನಿನ್ನ ತಪಸ್ಸಿನಿಂದ ಭಕ್ತಿಯಿಂದ ನನ್ನನ್ನು ಮೆಚ್ಚಿಸಿರುವೆ. ಸೂರ್ಯಾದಿ ಗ್ರಹ ನಕ್ಷತ್ರಗಳಿಗೂ ಮೇಲೆ, ಎಲ್ಲಾ ಸಪ್ತರ್ಷಿ ಸಮಸ್ತ ದೇವತೆಗಳಿಗೂ ಮೇಲೆ ನಿನಗೆ ಸ್ಥಾನವನ್ನು ಕೊಟ್ಟಿರುತ್ತೇನೆ. ನೀನು ಒಂದು ಕಲ್ಪದವರೆಗೂ ಜೀವಿಸಿರುವೆ. ನಿನ್ನ ತಾಯಿ ಸುನೀತಿ ಸಹ ಒಂದು ನಕ್ಷತ್ರವಾಗಿ ಅಲ್ಲಿಯವರೆಗೂ ನಿನ್ನ ಬಳಿ ನೆಲೆಸಿರುತ್ತಾಳೆ. ಪ್ರಾತಃಕಾಲ ಹಾಗೂ ಸಾಯಂಕಾಲಗಳಲ್ಲಿ ಅತೀವ ಶ್ರದ್ಧೆಯಿಂದ ನಿನ್ನ ಗುಣಕೀರ್ತನೆ ಮಾಡುವವರಿಗೆ ಪುಣ್ಯ ಬರಲಿ ಎಂದು ಹೇಳಿ ಅಂತರ್ಧಾನಾದನು. ಭಗವಾನ್ ಮಹಾವಿಷ್ಣುವಿನಿಂದ ವರವನ್ನು ಪಡೆದ ಧ್ರುವನು ಅತ್ಯುನ್ನತ ಸ್ಥಾನವನ್ನು ಪಡೆದು ಧರ್ಮ ಮಾರ್ಗದಲ್ಲಿ ನಡೆದು ತಂದೆ ತಾಯಿಗಳನ್ನು ಸೇವಿಸುತ್ತಾ ಬಾಳಿದನು. ಧ್ರುವನ ಪುಣ್ಯ ಚರಿತ್ರೆಯನ್ನು ಕೇಳುವವನು, ಕೀರ್ತಿಸುವವನು ಸಕಲ ಪಾಪಗಳಿಂದ ಮುಕ್ತನಾಗಿ ಸ್ವರ್ಗಲೋಕದಲ್ಲಿ ಪೂಜಿಸಲ್ಪಡುವನು. ಶಿಷ್ಟಿ, ಭವ್ಯ ಇಬ್ಬರು ಧ್ರುವನ ಮಕ್ಕಳು. ಶಿಷ್ಟಿಯ ವಂಶದಲ್ಲಿ ಬಂದ ಅಂಗನೆಂಬುವನಿಂದ ಸುನೀತೆ ಎಂಬುವಳು ವೇನ ಎಂಬ ಮಗನನ್ನು ಪಡೆದಳು. ಸುನೀತೆ ಮೃತ್ಯುವಿನ ಮೊದಲ ಮಗಳು. ಅವಳನ್ನು ಅಂಗನಿಗೆ ಮದುವೆ ಮಾಡಿಕೊಡಲಾಯಿತು. ಇವರ ಮಗನಾದ ವೇನ ತನ್ನ ಅಜ್ಜನಾದ ಮೃತ್ಯುವಿನ ದೋಷದಿಂದ ಸ್ವಭಾವದಲ್ಲಿ ದುಷ್ಟನಾಗಿಯೇ ಹುಟ್ಟಿದನು. ಅವನಿಗೆ ತರುಣ ವಯಸ್ಸಿನಲ್ಲಿ ಪಟ್ಟಾಭಿಷೇಕ ಮಾಡಿದಾಗ ಅವನು ಯಾರು ಯಜ್ಞ ಮಾಡಬಾರದು, ದಾನ ಕೊಡಬಾರದು, ಅವನ ಹೋಮಗಳು ನಿಷಿದ್ಧ. ನಾನೇ ಯಜ್ಞಪತಿ, ನನಗಿಂತಲೂ ದೊಡ್ಡವನು ಯಾವನಿದ್ದಾನೆ? ರಾಜನೇ ಸರ್ವದೇವಾತ್ಮಕ, ನನ್ನ ಆಜ್ಞೆಯ ಪ್ರಕಾರ ನಡೆದುಕೊಳ್ಳತಕ್ಕದ್ದು ಎಂದು ಘೋಷಿಸಿದನು. ಯಾವ ಋಷಿಗಳು ಬಂದು ಯಜ್ಞ ಕಾರ್ಯಾದಿಗಳಿಗೆ ಅನುಮತಿ ಕೊಡು ಎಂದು ಪ್ರಾರ್ಥಿಸಿದರು. ವೇನನು ಅನುಮತಿ ನೀಡದೆ ಹೋದಾಗ ಋಷಿಮುನಿಗಳು ಕುಪಿತರಾಗಿ ವೇನನನ್ನು ಕೊಲ್ಲಬೇಕು, ಇವನು ಹರಿನಿಂದಕ, ರಾಜ್ಯವನ್ನು ಪಾಲಿಸಲು ಇವನು ಅರ್ಹನಲ್ಲ ಎಂದು ತೀರ್ಮಾನಿಸಿ ಮಂತ್ರಪೂರಿತವಾದ ದರ್ಬೆಗಳಿಂದ ಅವನನ್ನು ಹೊಡೆಯಲು ವೇನನು ಸತ್ತು ಹೋದನು. ರಾಜ್ಯದಲ್ಲಿ ಅರಾಜಕತೆ ಉಂಟಾಯಿತು. ವೇನನು ಸತ್ತ ಬಳಿಕ ಎಲ್ಲೆಲ್ಲೂ ಧೂಳೆದ್ದುದನ್ನು ಕಂಡು ಋಷಿಮುನಿಗಳು ಬಳಿಯ ಜನರಿಂದ ಅರಾಜಕವಾದ ದೇಶದಲ್ಲಿ ಜನ ಕಳ್ಳತನ ಕಿಳಿದು ದಾಂಧಲೆ ಎಬ್ಬಿಸುವುದರಿಂದ ಧೂಳು ಹರಡಿದೆ ಎಂಬುದು ತಿಳಿಯಿತು. ಆಗ ಮುನಿಗಳು ಸಂತಾನಾಪೇಕ್ಷೆಯಿಂದ ವೇನನ ತೊಡೆಯನ್ನು ಮಥಿಸಲು ಒಬ್ಬ ಕಪ್ಪಾದ ರೋಮರಹಿತನೂ ಆದ ಕುಳ್ಳನು ಮೂಡಿಬಂದನು. ಅವನನ್ನು ಋಷಿಗಳು ನಿಷಿದ್ಧ ಕುಳಿತುಕೋ ಎನ್ನಲು ಅವನು ನಿಷಾದ ಎಂದರೆ ಬೇಡ, ಬೇಟೆ ಆಡುವವ ಎನಿಸಿದನು. ಅವನ ವಂಶಿಕರೆಲ್ಲ ನಿಷಾದರಾಗಿ ವೇನನ ಪಾಪಕರ್ಮಗಳನ್ನು ನಾಶ ಮಾಡತಕ್ಕವರಾದರು. ವೇನನ ದಕ್ಷಿಣ ಹಸ್ತವನ್ನು ಮಥಿಸಲು ಪೃಥುವೆಂಬ ಅಗ್ನಿ ಪ್ರಕಾಶಮಾನವಾದ ತೇಜಸ್ವಿಯು ಮೂಡಿಬಂದನು. ಆಗ ಎಲ್ಲೆಲ್ಲೂ ಹರ್ಷ ಉಂಟಾಯಿತು. ಸತ್ಪುತ್ರನ ಜನನದಿಂದ ವೇನನಿಗೆ ಸ್ವರ್ಗ ಪ್ರಾಪ್ತಿಯಾಯಿತು. ಪೃಥುವಿಗೆ ಪಟ್ಟಾಭಿಷೇಕವಾಯಿತು. ಅವನ ಬಲಗೈಯಲ್ಲಿ ಚಕ್ರದ ಚಿಹ್ನೆಯನ್ನು ನೋಡಿದ ಬ್ರಹ್ಮನು ಪೃಥು ವಿಷ್ಣುವಿನ ಅಂಶವೆಂದು ಸಂತೋಷಪಟ್ಟನು. ಪೃಥುವು ಸದ್ಗುಣಗಳಿಂದ ಶೋಭಿಸುತ್ತಾ ಎಲ್ಲರ ಪ್ರಶಂಸೆಗೆ ಪಾತ್ರನಾದನು. ಯಜ್ಞಕಾಲದಲ್ಲಿ ಹುಟ್ಟಿದವರು ಪೃಥುವನ್ನು ನಾನಾ ಪರಿಯಲ್ಲಿ ಸ್ತುತಿ ಮಾಡಿದಾಗ ಪೃಥುವು ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಭೂಪಾಲಕನಾಗಿ ಆ ಗುಣಗಳಿಂದ ಭೂಮಿಯನ್ನು ಪಾಲಿಸಿದನು. ವೇನನ ಮಗ ಪೃಥುವು ಪಟ್ಟಾಭಿಷೇಕ್ತನಾಗುವುದಕ್ಕೆ ಮೊದಲು ಅರಾಜಕವಾಗಿದ್ದ ದೇಶದಲ್ಲಿ ಸಸ್ಯ ಸಂಪತ್ತು ಸೊರಗಿ ಪ್ರಜೆಗಳು ಹಸಿವಿನಿಂದ ಬಳಲುತ್ತಿದ್ದರು. ಅವರೆಲ್ಲ ಪೃಥುವಿನ ಬಳಿಗೆ ಬಂದು ಭೂಮಿಯು ಸಸ್ಯ ಸಂಪತ್ತನ್ನು ನುಂಗಿ ಹಾಕಿಬಿಟ್ಟಿದೆ ಎಂದು ದೂರು ತಂದು ನಮಗೆಲ್ಲ ಜೀವನಕ್ಕೆ ಬೇಕಾದ ಸಸ್ಯ ಸಂಪತ್ತನ್ನು ಒದಗಿಸಬೇಕೆಂದು ಪ್ರಾರ್ಥಿಸಿದರು. ಪೃಥು ಆಗ ಭೂದೇವಿಯನ್ನು ಅಟ್ಟಿಸಿಕೊಂಡು ಬಂದು ಅವಳನ್ನು ವಧಿಸಲು ಉದ್ಯುಕ್ತನಾದನು. ಆಗ ಭೂದೇವಿ ತನ್ನನ್ನು ಕೊಂದರೆ ಪ್ರಜೆಗಳಿಗೆ ನೆಲೆ ನಿಲ್ಲಲು ಆಧಾರ ಯಾವುದು ಎಂದು ಕೇಳಿದಳು. ಆಗ ಪೃಥುವು ತನ್ನ ಯೋಗ ಬಲದಿಂದಲೇ ಜನರಿಗೆ ಆಧಾರವನ್ನಿತ್ತು ಧರಿಸುವನೆಂದು ಹೇಳಲು ಭೂದೇವಿ ನಡುಗುತ್ತಾ, ರಾಜ, ನಾನು ಜೀರ್ಣಿಸಿಕೊಂಡ ಎಲ್ಲಾ ಸಸ್ಯ ಸಂಪತ್ತುಗಳನ್ನು ಹಾಲಿನ ರೂಪದಲ್ಲಿ ನಿನಗೆ ಕೊಟ್ಟು ಬಿಡುತ್ತೇನೆ. ಒಂದು ಕರುವನ್ನು ಗೊತ್ತು ಮಾಡು, ನಾನು ಹಾಲು ಸುರಿಸುವೆನು, ನಾವೆಲ್ಲ ಸಮತಲ ಮಾಡು. ಸಸ್ಯ ಸಂಪತ್ತಿಗೆ ಬೀಜ ರೂಪವಾದ ಹಾಲು ಎಲ್ಲಾ ಕಡೆಯೂ ಹರಿಯುವಂತೆ ಮಾಡುತ್ತೇನೆ, ನೋಡಿಕೊಳ್ಳುತ್ತೇನೆ ಎಂದಳು. ಭೂದೇವಿ ಕೋರಿದಂತೆ ಪೃಥುವು ಭೂಮಿಯನ್ನು ಬೆಟ್ಟಗುಡ್ಡಗಳ ತಳ್ಳುವಿಕೆಯಿಂದ ಸಮತಲಗೊಳಿಸಿ ಜೀವನಕ್ಕೆ ಅಯೋಗ್ಯವಾಗುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿದನು. ಸ್ವಯಂಭುವ ಮನುವನ್ನು ಕರುವನ್ನಾಗಿ ಮಾಡಿ ಗೋರೂಪಿಣಿಯಾದ ಭೂದೇವಿಯಿಂದ ಹಾಲು ಕರೆದನು. ಎಲ್ಲಾ ಪ್ರಜೆಗಳ ಸೌಖ್ಯಕ್ಕಾಗಿ ಸಮಸ್ತ ಸಂಪತ್ತನ್ನು ಹಾಲಿನ ರೂಪದಲ್ಲಿ ಹೊರಚೆಲ್ಲಿದನು. ಜನರಿಗೆ ಅದೇ ಆಹಾರವಾಯಿತು. ಪೃಥುವು ತಂದೆಯೆನ್ನಿಸಿ ಭೂಮಿಗೆ ಪೃಥ್ವಿ ಎಂದು ಹೆಸರಾಯಿತು. ಅಂದಿನಿಂದ ಪೃಥ್ವಿ ಸಮಸ್ತ ಲೋಕಕ್ಕೆ ತಾಯಿಯೂ ಪೋಷಕಳೂ ಆಗಿದ್ದಾಳೆ. ಪೃಥುವಿನ ಚರಿತ್ರೆಯನ್ನು ಯಾವತ್ತನು ಸ್ತುತಿ ಮಾಡುವನೋ ಅವನಿಗೆ ಎಂದು ಕೆಟ್ಟ ಫಲಗಳಿರುವುದಿಲ್ಲ. ಅವನ ಪುಣ್ಯ ಚರಿತ್ರೆಯನ್ನು ಕೇಳುವವರಿಗೆ ಬೀಳುವ ದುಸ್ವಪ್ನಗಳು ಶಮನವಾಗುತ್ತವೆ ಎಂಬುದಾಗಿ ಪರಶರರು ಹೇಳಿದರು. ಮುಂದುವರಿದ ಪರಶರ ಮುನಿಗಳು, ಮೈತ್ರೇಯ, ಪೃಥುರಾಜನ ಮೊಮ್ಮಗ ಹಾವಿರ್ದಾನ, ಇವನ ಹೆಂಡತಿ ಅಗ್ನಿ ಕುಲೋತ್ಪನ್ನಳಾದ ದೀಕ್ಷಣೆ. ಈ ದಂಪತಿಗಳಿಗೆ 6 ಗಂಡು ಮಕ್ಕಳಾದರು. ಅವರಲ್ಲಿ ಹಿರಿಯವನೇ ಪ್ರಾಚೀನ ಬಾರ್ಹಿ. ಇವನು ಭಗವಾನ್ ಪ್ರಜಾಪತಿ ಎನಿಸಿ ಪ್ರಜೆಗಳ ಸಂಖ್ಯೆ ವೃದ್ಧಿಸಲು ಕಾರಣನಾದನು. ಇವನ ಕಾಲದಲ್ಲಿ ಎಲ್ಲೆಲ್ಲೂ ಯಜ್ಞಗಳು ಜರುಗಿ ದರ್ಭೆಗಳು ಪ್ರಾಚೀನಾಗ್ರವಾಗಿ ಭೂಮಿಯಲ್ಲಿ ಹರಡಿದ್ದರಿಂದ ಇವನಿಗೆ ಪ್ರಾಚೀನ ಬಾಹಿ ಎಂದು ಹೆಸರಾಯಿತು. ಇವನಿಗೆ ಸವರ್ಣ ಎಂಬ ಹೆಂಡತಿ ಇದ್ದಳು. ಇವಳು ಸಮುದ್ರ ಕನ್ಯೆ. ಇವಳು ಪ್ರಾಚೀನ ಬಾಹಿಯಿಂದ 10 ಮಕ್ಕಳನ್ನು ಹೆತ್ತಳು. ಅವರೆಲ್ಲರೂ ಪ್ರಚೇತಸರೆಂದು ಖ್ಯಾತಿವೆತ್ತರು. ಪ್ರಾಚೀನ ಬಾಹಿಯರು ಪ್ರಚೇತಸರನ್ನು ಪ್ರಜಾಸಂಖ್ಯೆಯನ್ನು ಬೆಳೆಸಬೇಕೆಂದು ಇದು ಬ್ರಹ್ಮದೇವನ ಆಜ್ಞೆಯೆಂದು ಹೇಳಿದನು. ಇದಕ್ಕಾಗಿ ಸರ್ವಭೂತಗಳಿಗೂ ಪ್ರಭುವಾದ ಶ್ರೀಹರಿಯನ್ನು ಆರಾಧಿಸಬೇಕೆಂದು, ಇದರಿಂದ ಸಂತಾನ ವೃದ್ಧಿಯಾಗುವುದೆಂದು ತಿಳಿಸಿದನು. ಆಗ ಪ್ರಚೇತಸರು ತಂದೆಯ ಮಾತಿನಂತೆ ಸಮುದ್ರ ಜಲದಲ್ಲಿ ಮುಳುಗಿ ಏಕಾಗ್ರತೆಯಿಂದ ಹರಿಧ್ಯಾನ ನಿರತರಾಗಿ ತಪಸ್ಸನ್ನಾಚರಿಸಿದರು. ಆಗ ಭಗವಾನ್ ಮಹಾವಿಷ್ಣುವು ಪ್ರತ್ಯಕ್ಷನಾಗಿ ಅವರಿಗೆಲ್ಲ ದರ್ಶನವಿತ್ತನು. ಪ್ರಚೇತಸರು ಪರಮಾತ್ಮನಿಗೆ ಭಕ್ತಿಯಿಂದ ಶಿರಬಾಗಿ ನಮಸ್ಕರಿಸಿದರು. ಮಹಾವಿಷ್ಣುವು ಅವರಿಗೆ ಪ್ರಜಾವೃದ್ಧಿಗೆ ಬೇಕಾದ ಅರ್ಹತೆಯನ್ನು ಕರುಣಿಸಿ ಅಂತರ್ಧನಾದನು. ಪ್ರಚೇತಸರು ಸಮುದ್ರ ಜಲದಿಂದ ಹೊರಗೆ ಬಂದಾಗ ಎಲ್ಲೆಲ್ಲಿಯೂ ಮರಗಳು ಆವರಿಸಿಕೊಂಡಿದ್ದುದನ್ನು ನೋಡಿ ಕುಪಿತರಾದರು. ಗಾಳಿ ಸರಿಯಾಗಿ ಬೀಸದೆ ಪ್ರಜೆಗಳು ನಿಶ್ಚೇಷ್ಟರಾದರು. ಆಗ ಪ್ರಚೇತಸರು ಮುಖದಿಂದ ಗಾಳಿ ಮತ್ತು ಅಗ್ನಿ ಹೊರಹೊಮ್ಮಿ ವೃಕ್ಷಗಳನ್ನು ಸುಟ್ಟು ಹಾಕಿದನು. ಕೆಲವೇ ಮರಗಳು ಉಳಿದವು. ಆಗ ಔಷಧಿ ರಾಜನಾದ ಸೋಮನು ಬಂದು, ಅಯ್ಯ ಪ್ರಚೇತಸರೇ, ನಿಮ್ಮ ಕೋಪವನ್ನು ಕಡಿಮೆ ಮಾಡಿಕೊಳ್ಳಿರಿ. ವೃಕ್ಷಗಳಿಂದ ಉತ್ಪನ್ನಳಾದ ಮಾರೀಷ ಎಂಬ ಕನ್ಯೆಯು ನಿಮಗೆ ಪತ್ನಿಯಾಗಿರಲು ಕೊಡುತ್ತಿದ್ದೇನೆ. ಇವಳಿಂದ ನಿಮ್ಮ ವಂಶವು ಬೆಳಗುತ್ತದೆ. ಇವಳಲ್ಲಿ ಜನಿಸುವ ದಕ್ಷನೆಂಬ ಪ್ರಜಾಪತಿಯು ಪ್ರಜಾಸಂತತಿಯನ್ನು ವಿಶೇಷವಾಗಿ ಬೆಳೆಸುವನು. ಈ ಮರೀಷಳು ಯಾರೆಂದು ನಿಮಗೆ ತಿಳಿಸುತ್ತೇನೆ. ಹಿಂದೆ ಕಂಡು ಎಂಬ ಮುನಿಯು ಕಠೋರವಾದ ತಪಸ್ಸಿನಲ್ಲಿರುವ ದೇವೇಂದ್ರನು ಆ ತಪಸ್ಸನ್ನು ಕೆಡಿಸಬೇಕೆಂದು ಪ್ರಮಲೋಚ್ಛೆ ಮಾಡಿದ್ದ ಎಂಬ ಸುಂದರಿಯನ್ನು ಮುನಿಯು ಬಳಿಗೆ ಕಳುಹಿಸಿದನು. ಮುನಿಯು ಅವಳ ಆಕರ್ಷಣೆಗೆ ಬಲಿಯಾಗಿ ಅವಳೊಡನೆ ಸದಾಕಾಲವೂ ಇರುತ್ತಿದ್ದು ನಿತ್ಯೋಪಾಸನೆಗಳನ್ನು ಮರೆತು ಬಿಟ್ಟಿದ್ದನು. ಪ್ರಮೋಲ್ಲಚೆಯು ಆಗಾಗ್ಗೆ ದೇವಲೋಕಕ್ಕೆ ಹೋಗುವೆನೆಂದು ಒತ್ತಾಯಪಡಿಸುತ್ತಿದ್ದರೂ ಮುನಿಯು ಅವಳನ್ನು ಬಿಟ್ಟಿರಲಾರದೆ ಅವಳೊಡನೆ 907 ವರ್ಷ 6 ತಿಂಗಳು ಹಾಗೂ 3 ದಿನಗಳನ್ನು ಕಳೆದನು. ಕಡೆಗೆ ಅವನಿಗೆ ತನ್ನ ತಪ್ಪು ಅರಿವಾಗಿ ತಪಸ್ಸು ಭಂಗವಾದದ್ದು ನೆನಪಾಯಿತು. ಅವಳನ್ನು ಶಪಿಸದೆ ಜೊತೆಯಲ್ಲಿ ಇದ್ದವಳೆಂಬ ಕಾರಣಕ್ಕಾಗಿ ಗದರಿ ಕಳಿಸಿಬಿಟ್ಟನು. ಅವಳ ದೇಹದಲ್ಲಿ ಕಂಡು ಎಂಬ ಮುನಿ ಯಾವ ಗರ್ಭವನ್ನೇರಿಸಿದ್ದನೋ ಅದು ಅವಳ ದೇಹದಲ್ಲಿ ಸ್ವೇದ ರೂಪದಲ್ಲಿ ಹೊರಬಂದಿತ್ತು. ಆ ಗರ್ಭವನ್ನು ವೃಕ್ಷಗಳು ಸ್ವೀಕರಿಸಿದವು. ಸೋಮನಾದ ನಾನು ಕಿರಣಗಳಿಂದ ಗರ್ಭವನ್ನು ಪೋಷಿಸಲಾಗಿ ಅದು ಬೆಳೆದು ಇಂದು ಮರೀಷ ಎಂಬ ಸುಂದರಿಯಾಗಿರುತ್ತದೆ. ಇವಳು ಕಡುವಿನ ಮಗಳು, ಪ್ರಮೊಲ್ಚೆಯ ಪುತ್ರಿ, ನನಗೂ ವಾಯುವಿಗೂ ಮಗಳು.
ಪೂರ್ವಜನ್ಮದಲ್ಲಿ ಇವಳು ಒಬ್ಬ ರಾಜನ ಪತ್ನಿಯಾಗಿದ್ದಳು. ಆದರೆ ಬಲವಿಧವೆಯಾದಳು. ಮಕ್ಕಳಿರಲಿಲ್ಲ. ವಿಷ್ಣುವನ್ನಾರಾಧಿಸಿದಳು. ವಿಷ್ಣು ಪ್ರತ್ಯಕ್ಷನಾದಾಗ ತಾನು ಅಯೋನಿಜೆಯಾಗಿ ಹುಟ್ಟಬೇಕೆಂದು, ತನಗೆ ಪ್ರಜಾಪತಿ ಸಮಾನನಾದ ಮಗನು ಹುಟ್ಟಬೇಕೆಂದು ಕೋರಿಕೊಂಡಳು. ವಿಷ್ಣುವಿನ ಪ್ರಸನ್ನತೆಯಿಂದ ವರವನ್ನು ಪಡೆದು ಈ ಜನ್ಮದಲ್ಲಿ ಮರೀಷೆಯಾಗಿ ಹುಟ್ಟಿದ್ದಾಳೆ ಎಂದು ಹೇಳಿದನು. ಸೋಮನ ಮಾತಿಗೆ ಇಲ್ಲವೆನ್ನದೆ ಪ್ರಚೇತಸರು ಮರೀಷೆಯನ್ನು ಪತ್ನಿಯಾಗಿ ಸ್ವೀಕರಿಸಿದರು. ಮರೀಷೆಗೆ ಕಾಲಕ್ರಮದಲ್ಲಿ ದಕ್ಷನೆಂಬ ಪ್ರಜಾಪತಿಯು ಮಗನಾಗಿ ಹುಟ್ಟಿದ್ದನು. ದಕ್ಷ ಪ್ರಜಾಪತಿಯು ಪ್ರಜಾ ಸೃಷ್ಟಿಯನ್ನು ಬೆಳೆಸಬೇಕೆಂದು ಸಂಕಲ್ಪಿಸಿ ಮೊದಲು ಬ್ರಹ್ಮನ ಆದೇಶದಂತೆ ಪ್ರಾಣಿಗಳನ್ನು, ನಂತರದಲ್ಲಿ ಸ್ತ್ರೀಯರನ್ನು ಸೃಷ್ಟಿಸಿದನು. ದಕ್ಷನಿಗೆ 27 ಪುತ್ರಿಯರು. ಇವರೆಲ್ಲರನ್ನು ಚಂದ್ರನಿಗೆ ಮದುವೆ ಮಾಡಿಕೊಟ್ಟನು. ಇವರಿಗೆ ಮೊದಲು ದಕ್ಷ ತನ್ನ ಮನಸ್ಸಿನಿಂದಲೇ ಪ್ರಾಣಿಗಳನ್ನು ಸೃಷ್ಟಿಸಿದಂತೆ 23 ಕನ್ಯೆಯರನ್ನು ಸೃಷ್ಟಿಸಿ ಅವರಲ್ಲಿ 10 ಕನ್ಯೆಯರನ್ನು ಧರ್ಮನಿಗೂ 13 ಕನ್ಯೆಯರನ್ನು ಕಶ್ಯಪನಿಗೂ ಕೊಟ್ಟು ಮದುವೆ ಮಾಡಿದನು. ಮುಂದೆ ಪ್ರಜೆಗಳೆಲ್ಲ ಸ್ತ್ರೀ ಪುರುಷ ಸಂಯೋಗದಿಂದ ಹುಟ್ಟುತ್ತಿದ್ದಾರೆ ಎಂದರು. ಆಗ ಮೈತ್ರೇಯರು ದಕ್ಷನು ಬ್ರಹ್ಮಬಲ ಅಂಗುಷ್ಟದಿಂದ ಹುಟ್ಟಿದನೆಂದು ಕೇಳಿದ್ದೆ. ಈಗ ಅವನು ಮರೀಷೆಗೆ ಹೇಗೆ ಮಗನಾದನು ಎಂಬಿ ಕೆಲವು ಸಂದೇಹಗಳನ್ನು ಮುಂದಿಟ್ಟರು. ಅದಕ್ಕೆ ಪರಶರರು ಉತ್ತರಿಸುತ್ತಾ, ಮೈತ್ರೇಯ, ಪ್ರತಿ ಯುಗದಲ್ಲೂ ದಕ್ಷ ಮೊದಲಾದವರು ಹುಟ್ಟುತ್ತಲಿದ್ದಾರೆ ಹಾಗೂ ಲಯವಾಗುತ್ತಿದ್ದಾರೆ. ದಕ್ಷ ಒಂದು ಸಲ ಬ್ರಹ್ಮನಿಂದಲೂ ಇನ್ನೊಂದು ಸಲ ಪ್ರಚೇತಸರಿಂದಲೂ ಹುಟ್ಟಿದನು. ದೇವಗಣಗಳು ಯುಗ ಯುಗದಲ್ಲಿಯೂ ಹುಟ್ಟುತ್ತಾರೆ. ಚಂದ್ರನಿಗೆ 27 ಪತ್ನಿಯರೆಂದು ಹೇಳಿದೆನಷ್ಟೇ. ಇವರೆಲ್ಲ ನಕ್ಷತ್ರಾಧಿದೇವತೆಗಳಾಗಿ ಅಶ್ವಿನಿ ಮೊದಲಾದ ನಕ್ಷತ್ರಗಳ ಹೆಸರಿನಿಂದ ಪ್ರಸಿದ್ಧರಾಗಿದ್ದಾರೆ ಎಂದು ವಿವರಗಳನ್ನು ನೀಡಿದರು. ಬಳಿಕ ಪರಶರರು ಮೈತ್ರೇಯರಿಗೆ ಪ್ರಹ್ಲಾದ ಕುಮಾರನ ಕತೆ ಹೇಳಿದರು. ಇಲ್ಲಿಗೆ ವಿಷ್ಣು ಪುರಾಣದ ಪ್ರಥಮಾಂಶದ ಕೆಲವು ಅಂಶಗಳು ಮುಕ್ತಾಯಗೊಂಡಿವೆ. ಈ ಮುಂದಿನ ಅಧ್ಯಾಯದಲ್ಲಿ ಇನ್ನು ಕೆಲವು ಅಂಶಗಳನ್ನು ತಿಳಿದುಕೊಳ್ಳೋಣ. ಈ ಅಧ್ಯಾಯವನ್ನು ಕೇಳಿದವರಿಗೂ, ಶ್ರವಣ ಮಾಡಿದವರಿಗೂ, ಓದಿದವರಿಗೂ ಆ ಭಗವಂತನು ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.